ಹಾಯ್ ಎಲ್ಲರಿಗೂ ನಮಸ್ಕಾರ, ಕರ್ನಾಟಕ ಫುಡ್ ಕಲ್ಚರ್ಗೆ ಸ್ವಾಗತ. ಇವತ್ತು ನಾವು ಕುಂಬಳಕಾಯಿ ಗಾರ್ಗಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ಇದು ಉತ್ತರ ಕರ್ನಾಟಕದ ಸೈಡ್ ಜಾಸ್ತಿ ಮಾಡ್ತಾರೆ, ಹಾಗಾಗಿ ಇದನ್ನು ಒಂದು ಮಾಡುವಂಥ ಪ್ರಯತ್ನನ ಮಾಡೋಣ. ಈಸಿ ವೇನಲ್ಲಿ ಹೇಳ್ಕೊಡ್ತೀನಿ, ನಾನು ಆನ ತೆಗೀತಾ ಇಲ್ಲ ಇಲ್ಲಿ. ಸೊ ಈಸಿ ವೇ ತುಂಬ. ಇವಾಗ ನಾನು ಅರ್ಧ ಕುಂಬಳಕಾಯಿ ತೊಗೊಂಡಿದ್ದೀನಿ, ಚಿಕ್ಕದೇ ಕುಂಬಳಕಾಯಿ, ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ. ಅರ್ಧ ತೊಗೊಂಡು ನೀಟಾಗಿ ಹೆಚ್ಕೊಳ್ಬೇಕು. ಫಸ್ಟು ನಾನು ಸಿಪ್ಪೆನ ಫಸ್ಟ್ ಬಿಡಿಸಿಟ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಹೆಚ್ಕೊಳ್ತಾ ಇದ್ದೀನಿ. ಹೆಚ್ಕೊಂಡು ಬೀಜನೆಲ್ಲನೂ ರಿಮೂವ್ ಮಾಡ್ಕೊಂಬಿಡೋಣ. ಬೀಜ ಎಲ್ಲ ಸಪ್ರೇಟ್ ಮಾಡಿದ ನಂತರ ಇದನ್ನು ನೀಟಾಗಿ ತುರ್ಕೊಳ್ಬೇಕು. ಚಿಕ್ಕ ಚಿಕ್ಕ ಪೀಸ್ ಮಾಡಿ ತುರಿದ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಚಿಕ್ಕ ಚಿಕ್ಕ ಪೀಸ್ ಮಾಡಿ ನಾನು ಇವಾಗ ತುರಿತಾ ಇದ್ದೀನಿ. ಎಲ್ಲನೂ ತುರಿದಿಟ್ಕೋಬೇಕು. ಇದಾದ ನಂತರ ನಾನು ಅರ್ಧ ಕುಂಬಳಕಾಯಿನ ನೀಟಾಗಿ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ತೆಗೆದು ಒಂದು ಬೌಲಷ್ಟು, ಅಂದರೆ ಒಂದು ಎರಡುನೂರು ಗ್ರಾಮಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ನೀಟಾಗಿ ಪುಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪನೂ ಕಲ್ಲು ಸಿಗಬಾರ್ದು ಅದರಲ್ಲಿ, ಅಂದರೆ ಬೆಲ್ಲ ಹಳಕ್ ಹಳಕಾಗಿ ಸಿಗಬಾರ್ದು. ಸೊ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೀಟಾಗಿ. ಅದು ನೀರು ಬಿಡುತ್ತೆ ಕಲಿಸ್ದಂಗೆ, ಅದು ಬೆಲ್ಲ ಕರಗಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹಾಗಾಗಿ ನೀರು ಬಿಡುತ್ತೆ ಇದಕ್ಕೆ. ಸೊ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ ಒಂದು ಸ್ವಲ್ಪನೂ. ಇದಕ್ಕೆ ಒಂದು ಬೌಲಷ್ಟು ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಆಣ ತಗೊಳ್ತಾರೆ, ನಾನು ಆಣ ತಗೊಂಡಿಲ್ಲ. ಇದೇ ಥರ ಮಾಡಿದರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೆ ನಾನು ಇದೇ ಥರ ಮಾಡೋದು, ನಮ್ಮ ಮನೇಲಿ ಇದೇ ಥರನೇ ಮಾಡೋದು ನಮ್ಮಮ್ಮ ಕೂಡ. ಇದಕ್ಕೆ ಮತ್ತೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಎಷ್ಟು ಹಿಟ್ಟು ಹಿಡಿಯುತ್ತೋ, ವಡೆ ಮಾಡೋಕ್ಕೆ ನಿಮಗೆ ಈಸಿ ಆಗಬೇಕು, ಗಟ್ಟಿ ಆಗಬೇಕು ಹಿಟ್ಟು, ಅಲ್ಲಿವರೆಗೂ ನೀವು ಸ್ವಲ್ಪ ಹಿಟ್ಟು ಸೇರಿಸ್ತಾ ಹೋಗಿ. ಹಿಟ್ಟು ಹಿಟ್ಟೇನು ಮತ್ತೆ ಜಾಸ್ತಿ ಇದು ತಗೊಳ್ಳಲ್ಲ, ಒಂದು ಅರ್ಧ ಬೌಲ ಬೌಲಷ್ಟು ಎಕ್ಸ್ಟ್ರಾ ತಗೊಳ್ಳುತ್ತೆ ಅಷ್ಟೇ. ಇವಾಗ ಮಿಕ್ಸ್ ಆಗಿದೆ, ಇದು ಗಟ್ಟಿ ಆಗಿದೆ, ಸಾಕು ಇಷ್ಟು ಗಟ್ಟಿ ಆದರೆ. ಇವಾಗ ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ನೀವು ಯಾವ ಥರ ಮಿಕ್ಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಗಾರ್ಗೆ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪನೂ ಬೆಲ್ಲ ಕರಗದೆ ಉಳಿಬಾರ್ದು, ಹಾಗೆ ಕಲಿಸ್ಬೇಕು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಗಾರ್ಗಿ ಮಾಡೋಕ್ಕೆ ಈ ಥರ ಒಂದು ಪ್ಲಾಸ್ಟಿಕ್ನ ಒಂದು ಲೋಟಕ್ಕೆ ಸುತ್ತಿ ರಬ್ಬರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಮೇಲೆ ನೀರು ಹಚ್ಚಿ, ಕೈಗೆ ಮತ್ತೊಂದು ಸ್ವಲ್ಪ ನೀರು ಹಚ್ಕೊಂಡು ಕಲಸಿರೋ ಹಿಟ್ಟನ್ನು ಈ ಥರ ತಟ್ಟಿ ಹೋಲ್ ಮಾಡಿ ಕರಿಯೋಕ್ಕೆ ಬಿಡಬೇಕು. ಎಲ್ಲನೂ ಕೂಡ ಇದೇ ಥರ ಹೋಲ್ ಮಾಡಿ ಕರಿಯೋಕ್ಕೆ ಬಿಡಬೇಕು. ತುಂಬ ಈಸಿ ಇದೆ. ಆಣ ತಗೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಅದೆಷ್ಟು ಹಿಟ್ಟು ಹಿಡಿಯುತ್ತೋ ಅಷ್ಟು ಕಲಿಸ್ಕೊಂಡು ಮಾಡೋಕ್ಕಿಂತ ಈ ಥರ ಮಾಡಿದರೆ ಕುಂಬಳಕಾಯಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಕುದ್ದಿರೋದಿಲ್ವಲ್ಲ, ಸೊ ಇದು ಹಸಿ ಕುಂಬಳಕಾಯಿನ ಹಾಗೆ ಕರಿಯೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಈ ಥರನೇ ಟ್ರೈ ಮಾಡಿ ನೋಡಿ, ತುಂಬ ನೀವು ಬೇರೆ ರೀತಿಯಲ್ಲಿ ಮಾಡೋದನ್ನೇ ಬಿಟ್ಬಿಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಎಲ್ಲ ಗಾರ್ಗಿನೂ ಇದೇ ಥರ ಕರ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ ಇರಲಿ, ತುಂಬ ಹೈ ಬೇಡ, ತುಂಬ ಲೋ ಬೇಡ. ಇವಾಗ ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಯಾವ ರೀತಿ ಇದು ಕರ್ದಿದೆ ಅಂತ. ಒಳಗಡೆ ಒಂದು ಸ್ವಲ್ಪನೂ ಹಸಿ ಉಳಿದಿಲ್ಲ. ಕುಂಬಳಕಾಯಿ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲಿ ಮಾಡಿ ನೋಡಿ. ಹೀಗೆ ಕರ್ನಾಟಕ ಫುಡ್ ಕಲ್ಚರ್ನ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. Thank you.